ವಿಶೇಷವಾಗಿ ತರುಣ್ ತಮ್ಮ, ಅವನು ಏನೇ ಕೆಲಸ ಮಾಡಿದ್ರು ಭಾಳ ಪರ್ಫೆಕ್ಟ್ ಮಾಡ್ತೆ ಅಂತ ನಮ್ಗೆ ಭಾಳ ಮೊದಲಿಂದನೂ ಗೊತ್ತಿದೆ. ಶ್ರುತಿ ಅಕ್ಕಗೆ ನಮಗೆ ಸಣ್ಣವರಾಗಿಂದ ನಿಂದು ಗೊತ್ತಿದೆ. ಅಷ್ಟೇ ವಿಶ್ವಾಸ. ತರುಣ್ ಅಂದರೆ ಇನ್ನೊಂದು ಹೆಸರು ವಿಶ್ವಾಸ. ಅಷ್ಟು ವಿಶ್ವಾಸ ನಿನ್ನ ಮೇಲೆ ಮಾಡ್ಬೋದು, ಅಷ್ಟು ಅದ್ಭುತವಾಗಿ ಮಾಡ್ತದೆ. ಮತ್ತು ತ್ರಿಮೂರ್ತಿಗಳನ್ನ ಕರೆಸ್ತಂದ್ರೆ ತ್ರಿದೇವಿಗಳನ್ನ ಕರೆಸಿಬಿಟ್ಟಿದೆ. ಇದಕ್ಕೆ ಮೂವರು ಬಂದ್ಮೇಲೆ ಮುಗ್ದೇ ಹೋಯ್ತು, ಇನ್ನೇನು ಮಾತಾಡಂಗೆ. ಭಾಳ ಅದ್ಭುತವಾದಂಥ ಫಿಲಿಮ್ ಇದು. ಯಾಕಂದರೆ ಮುಂಚೆನೆ ಸ್ವಲ್ಪ ಒಂದೇ ಸ್ಟೋರಿ ಹೇಳಿದ್ದೇನೆ, ಭಾಳ ಅದ್ಭುತವಾಗಿದೆ. ಅದರಲ್ಲಿ ಆತನ ಫಿಲಿಮ್ ಅಂದರೆ ಅವನ ಜೀವನ, ಜೀವನ ಅಂದ್ರೆ ಫಿಲಿಮ್. ಆ ಫಿಲಿಮ್ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮನ್ನೆಲ್ಲ ಮರ್ತು ಬಿಡ್ತಾನೆ ತರುಣ್. ಆ ಫಿಲಿಮ್ ಮುಗಿಯತನ ಬೇರೆ ಬಗ್ಗೆ ಲಕ್ಷಣ ಇರಂಗಿಲ್ಲ. ಅಣ್ಣ ಅಂತಂತಾನೆ, ಇಲ್ಲ ಅಣ್ಣ ಆ ಫಿಲಿಮ್ನಾಗ ಇದ್ದೀನಿ ಆಯ್ತಂತ. ಅಷ್ಟು ಅದ್ಭುತವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಿರ್ಮಾಣ ಮಾಡಿದ. ಒಂದು ಚಿಕ್ಕ ಕನ್ಫ್ಯೂಸ್ ಆಗಿದೆ ಪ್ರೊಡ್ಯೂಸರ್ ನಮ್ದಿದ್ರಾಗ ಏನು ಪಾತ್ರ ಇಲ್ಲಾಗ ಯಾವುದೇ ಯಾವುದೇ ಫಿಲಿಮ್ ಮಾಡಲಿ ತರುಣ್ ತಮ್ಮ ನನ್ನ ಹೆಸರು ಹಾಕ್ತಾನೆ. ಏನೋ ನನ್ಗೆ ಅಷ್ಟೊಂದು ದೊಡ್ಡ ಅಣ್ಣನ ಸ್ಥಾನ ಕೊಟ್ಟಕ್ಕೆ ನಾನು ನಿನಗೆ ಕೃತಜ್ಞತೆ ಸಲ್ಲಿಸ್ತಾನೆ. ಎಲ್ಲರ ಆರೈಕೆ ಅಂತ ಮುಂದೆ ನೀನು ಯಾವುದೇ ಒಳ್ಳೆ ಬಜೆಟ್ ಮಾಡಿದಾಗ ನಿನ್ನ ಜೊತೆಗೆ ನಾನು ಸೇರೇ ಸೇರ್ತೇನೆ. ಅದ್ರಾಗಿನ್ನ ಎಲ್ಲರೂ ಅಂದಾರ ಅಂದ್ರೆ ಅವ್ರ ಬಾಯಂಗೆ ಆಗ್ಲಂತ ಹಾರೈಸ್ತೇನೆ. ಯಾಕಂದ್ರೆ ಭಾಳ ಅದ್ಭುತವಾಗಿ ನೀನು ಮಾಡಿದೆ. ಮತ್ತು ಪುನೀತ್ ಅವರು ಭಾಳ ಒಳ್ಳೆ ರೀತಿಯಿಂದ ಈ ಫಿಲ್ಮ್ನ ತಯಾರು, ಯಾಕೆ ಈ ತಂಡದ ನೀವೇ ಕ್ಯಾಪ್ಟನ್, ಭಾಳ ಅದ್ಭುತವಾಗಿ ಮಾಡಿರಿ. ತಮ್ಮನ ಬಗ್ಗೆ ಅಂತೂ ಏನು ಹೇಳೋಕ್ಕಾಗಿಲ್ಲ. ಭಾಳ ಅಂದರೆ ಭಾಳ ಅವರು ಒಬ್ಬ ಸೂಪರ್ ಸ್ಟಾರ್ ತಮ್ಮ ಇರ್ಬೋದು, ಒಬ್ಬ ಸೂಪರ್ ಸ್ಟಾರ್ ಡೈರೆಕ್ಟರ್ ಪ್ರೊಡ್ಯೂಸರ್ನ ಅಳಿಯ ಇರ್ಬೋದು, ಬಟ್ಟು ಈ ಫಿಲಿಮ್ನಲ್ಲಿ ಒಬ್ಬ ಎಳೆ ಮಗು ಥರ ಡೈರೆಕ್ಟ್ರು ಪ್ರೊಡ್ಯೂಸರ್ ಯಾವ ಥರ ಹೇಳಿದ್ರೆ ಅಷ್ಟು ಶ್ರದ್ಧೆಯಿಂದ ಕೆಲಸ ಮಾಡೋದಕ್ಕೆ ನಿನಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಭಾಳ ಅದ್ಭುತವಾಗಿ ಮಾಡಿದೆ. ಮತ್ತು ಪ್ರಿಯಾಂಕ್ ಅವ್ರಿಗಂತೂ ಒಂದು ಒಳ್ಳೆ ಫೇಸ್ನ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟಿದೆ. ಸಾಕಷ್ಟು ಆಪ್ಷನ್ಸ್ಗಳಿದ್ದು, ಬಟ್ಟು ಏನೋ ನಿನ್ನ ಹತ್ರಮ್ಮ ಏನೋ ನೋಡಿ ಇಲ್ಲಣ್ಣ ನೋಡು ಭಾಳ ಚೆನ್ನಾಗಿದೆ ಮಾಡ್ತಾ ಅಂತ ಒಂದು ನಂಬಿಕೆಯಿಂದ ಒಂದು ಒಳ್ಳೆ ಕನ್ನಡ ಇಂಡಸ್ಟ್ರಿಗೆ ನೀವು ಪರಿಚಯ ಮಾಡಿಕೊಟ್ಟಿದೆ. ಮತ್ತು ಭಾಳ ಅಷ್ಟೇ ಅದ್ಭುತವಾಗಿ ಚೆನ್ನಾಗಿ ಮಾಡಿದೆಮ್ಮ ನೀನು. ದೇವ್ರು ನಿಂಗೆ ಒಳ್ಳೇದು ಮಾಡಲಿ. ಮಂಗ್ಲಿ ಮೇಡಮ್ ಅಂದ್ರೆ ನಮ್ಮ ಕಡೆ ಒಂದು ಹೀರೋ ಇದ್ದಂಗೆ, ಹೀರೋಕ್ಕಿಂತ ಏನು ಕಮ್ಮಿ ಇಲ್ಲ. ಅಷ್ಟೊಂದು ನಮ್ಮ ಭಾಗದಾಗ ಅಂದ್ರೆ ಭಾಳ ಅಂದ್ರೆ ಭಾಳ ನಮ್ಮದು ಕಲ್ಯಾಣ ಕರ್ನಾಟಕ ಭಾಗಮ್ಮ. హైదరాబాద్కి కొంచెం దగ్గర ఉంటాం మనము, చాలా ఇష్టపడతారు మీకు మా దగ్గర, ಅಷ್ಟೇ ಇಷ್ಟಪಡ್ತಾರೆ. ಇಷ್ಟತನ ಮ್ಯೂಸಿಕ್ ಡೈರೆಕ್ಟರ್ ಪಕ್ಕದಲ್ಲೇ ಕುಂದಿರ್ಸ್ಬಿಟ್ಟಿದ್ದಿ, ಒಳಗೆ ಮನಸ್ಸಿನಾಗೆ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಮ್ಮನ್ನವ್ರು. ಅಷ್ಟು ಅದ್ಭುತವಾಗಿ ಅಂಥವ್ರನ್ನ ಕನ್ನಡಕ್ಕೆ ತಂದು ಭಾಳ ಅದ್ಭುತವಾಗಿ ಕೆಲಸ ಮಾಡಿತ್ತಮ್ಮ. ದೇವರು ಒಳ್ಳೇದು ಮಾಡಲಿ. ಭಾಳ ಅದ್ಭುತವಂತ ಫಿಲಿಮು ಇದು ನೋಡ್ರಿ. ಫಿಲಿಮು ಹೋಗತ್ನಾಗ ಎಲ್ಲರೂ ತರುಣ್ ತಮ್ಮ ಮತ್ತು ಪುನೀತ್ ಅವರು ಒಂದು ಒಳ್ಳೆ ಫಿಲಿಂ ಮಾಡಿದ್ರಂತ ಹೋಗ್ತಾರೆ. ವಾಪಸ್ ಬರೋಂಥ ಸಂದರ್ಭದಲ್ಲಿ ಬಹಳ ಮನಸ್ಸಿಗೆ ಅವ್ರಿಗೆ ತ್ರಾಸು ಆಗಿರ್ತದೆ. ಭಾಳ ಎಂಥ ಅದ್ಭುತವಾದಂಥ ಪಿಕ್ಚರ್ ನೋಡಿದ್ವಪ್ಪ, ಒಂದು ಫಿಲಿಂ ಅಂತಲ್ಲ, ಒಂದು ಭಾಳ ಅದ್ಭುತವಾದಂಥ ಫಿಲಿಂ ನೋಡಿದ್ವಿ ಅಂತ ಭಾಳ ಖುಷಿಯಾಗಿ ಬರ್ತಾರೆ. ಮತ್ತು ಈ ಸಾಂಗ್ ನೋಡ್ತಿದ್ರೆ, ಕೇಳ್ತಿದ್ರೆ ಇದು ಒಂದೇ ಸರಿಗೆ ಯಾರಿಗೂ ಇಷ್ಟ ಆಗಲ್ಲ ತಮ್ಮ. ಕೇಳ್ತಾ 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 ಭಾಳ ಇಷ್ಟ ಆಗ್ತದೆ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ. ಈ ನೋಡಿ ಬರ್ಬರ್ತಾ ಈ ಸಾಂಗ್ಸ್ ಇಷ್ಟೊಂದು ಪಾಪ್ಯುಲರ್ ಆಗ್ತಂದ್ರೆ ಭಾಳ ಅದ್ಭುತವಾದಂಥ ಸಾಂಗ್. ಬರ್ದವರು ನಮ್ಮ ಯಾವತ್ತೂ ಫೇವ್ರೇಟ್ ನಾಗ. ಯಾಕ ನನ್ನ ಹೆಂಗಾರ ಮಾಡಿ ಔಟ್ ಮಾಡ್ಬೇಕಂತಾನ ನಾನು ಅವನ ಒಬ್ಬನ ಬಾಲಿಂಗ್ ಚೆನ್ನಾಗಿ ಆಡೋದು, ನಾಗಾರ್ಜುನ್ ಶರ್ಮಾ ಬಾಲಿಂಗ್. ನಾವಿಬ್ರು ಕ್ರಿಕೆಟ್ಸ್ ಭಾಳ ಆಡ್ತಿರ್ತಿದ್ವಿ ಎಲ್ಲರೂ. ಬಟ್ ಅಲ್ಲಿ ಔಟ್ ಮಾಡಿದೆ ಇಲ್ಲಿ ಗೊತ್ತಿಲ್ಲ, ಬಟ್ ಇಲ್ಲಿ ಸಾಂಗ್ ಬರೆದು ನಾನು ಕ್ಲೀನ್ ಬೋಲ್ಡೇ ಮಾಡಿದೆ. ಭಾಳ ಚೆನ್ನಾಗಿ ಬರ್ತಿತ್ತಮ್ಮ. ದೇವ್ರು ಒಳ್ಳೆ ಮಾಡಲಿ, ಈ ತಂಡ ಭಾಳ ಯಶಸ್ವಿ ಆಗಲಿ. ಯಾವತ್ತೂ ಕನ್ನಡ ಇಂಡಸ್ಟ್ರಿ ಬಹಳ ಮೇಲೆ ಇದೆ, ಭಾಳ ಬೆಳೆದಿದೆ ಕನ್ನಡ ಇಂಡಸ್ಟ್ರಿ. ಸ್ವಲ್ಪ ಏನೋ ನಡುವು ಹಂಗೆ ಹಿಂಗಾಗಿತ್ತು, ಮತ್ತೆ ಅದೇ ಟ್ರ್ಯಾಕಿಗೆ ಇವತ್ತು ಬಂದಿದೆ. ಕನ್ನಡ ಇಂಡಸ್ಟ್ರಿ ಯಾವತ್ತೂ ಮೇಲೆ ಇತ್ತು, ಮೇಲೆ ಇದ್ದೇ ಇರುತ್ತೆ. ಒಳ್ಳೆ ಫಿಲಿಮ್ ಮಾಡಿದಾಗ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದಾಗ, ಒಳ್ಳೆ ಥರ ಮಾಡಿದಾಗ ಜನರು ಬಂದು ನೋಡೇ ನೋಡ್ತಾರೆ. ಅಂತ ಒಂದು ಒಳ್ಳೆ ಲೈನಿಗೆ ಇದನ್ನು ಫಿಲಿಮ್ ಸೇರುತ್ತಂತೆ. ಯಾಕಂದ್ರೆ ಹೆಸರೇ ಆ ಥರ, ಆ ದೇವ್ರ ಹೆಸರ ಮೇಲೆ ಇಟ್ಟ ಮೇಲೆ ಆ ದೇವರು Elumale Mahadeshwara ಕಾಪಾಡೇ ಕಾಪಾಡದಂತ ಸಂಪೂರ್ಣ ವಿಶ್ವಾಸ ಇದೆ. ಈ ತಂಡಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಯಶಸ್ವಿ ಸಿಗಲಿ.